ಇದು ನೋಡಿ, ಟಿಫನ್ಗೆ ಮಾಡ್ಕೊಳ್ಳುವಂಥ ಗೊಜ್ಜವಲಕ್ಕಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಈಸಿ ಬಿಡಿ. ಮಡಿಗೆ ಮಾಡ್ಕೊಳ್ಳೋದಲ್ಲ ಇದು, ಟಿಫನ್ಗೆ ಮಾಡ್ಕೊಳ್ಳೋದು. ಗಟ್ಟಿ ಅವಲಕ್ಕಿ ಒಂದೂವರೆ ಲೋಟ ತಗೊಂಡು ಚೆನ್ನಾಗಿ ಮೂರು ನಾಲ್ಕು ಬಾರಿ ತೊಳೆದು ಈ ಸಾರು ಪುಡಿ ಎಷ್ಟು ಖಾರಕ್ಕೆ ಬೇಕೋ ಹಾಕ್ಕೊಳ್ಳಿ. ಬೆಲ್ಲದ ಪುಡಿ ಹಾಕಿದ್ದೀನಿ, ಅರಿಶಿನ ಸ್ವಲ್ಪ, ಉಪ್ಪು ಹಾಕಿದ್ದೀನಿ. ಒಂದು ನಾವು ಅವಲಕ್ಕಿಗೆ ತಕ್ಕಂತೆ ಹುಳಿ ತಗೊಂಡು ಎಲ್ಲ ಚೆನ್ನಾಗಿ ಕಿವುಚ್ಕೊಂಡು ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸಾರು ಪುಡಿ, ಬೆಲ್ಲ, ಉಪ್ಪು, ಅರಿಶಿನ, ಹುಳಿ ಇಷ್ಟನ್ನು ಹಾಕ್ಬಿಟ್ಟಿದ್ದೀವಿ. ಇನ್ನೊಂದು ಒಂದೂವರೆ ಲೋಟಕ್ಕೆ ಒಂದು ಲೋಟ ನೀರು ಇಡಿಸುತ್ತೆ, ಹುಳಿ ನೀರು ಬಿಟ್ಟು ಹಾಕ್ಬಿಟ್ಟು ನೋಡಿ, ನಾವು ಹಿಂಗೆ ಅಂದಾಗ ಮೇಲಕ್ಕೆ ಬರ್ಬೇಕು ನೀರು. ಅಷ್ಟಕ್ಕೆ ಇಟ್ಬಿಟ್ಟು ಮುಚ್ಚಿಟ್ಬಿಡಬೇಕು ಒಂದು ಅರ್ಧ ಮುಕ್ಕಾಲು ಗಂಟೆ, ಇಲ್ಲ ಒಂದು ಗಂಟೆ ಆದರೂ ಪರವಾಗಿಲ್ಲ. ಸಂಜೆಗೆ ಬಂದು ಆಫೀಸಿಂದ ಮಾಡ್ಕೋಬೇಕು ಅನ್ನೋರು ಬೆಳಗ್ಗೆ ನೆನೆಸಿಟ್ಬಿಟ್ಟು ಹೋಗಿ, ಏನೂ ಆಗಲ್ಲ. ಒಗ್ಗರಣೆಗೆ ಎಣ್ಣೆ ಸ್ವಲ್ಪ, ಸಾಸಿವೆ, ಇಂಗು, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕ್ಬಿಟ್ಟು ಫ್ರೈ ಆದಮೇಲೆ ಒಂದೆರಡು ಕಡ್ಡಿ ಕರಿಬೇವು ಫ್ರೆಶ್ ಆಗಿರೋದು ಹಾಕಿ ಜೊತೆಗೆ ತಿಂದುಬಿಡ್ಬೋದು. ಹಸಿಮೆಣ್ಸಿನ್ಕಾಯಿ ಖಾರ ಒಂದೆರಡು ಕಟ್ ಮಾಡಿ ಹಾಕ್ಕೊಳ್ಳಿ. ಈರುಳ್ಳಿ ಒಂದೆರಡು ದೊಡ್ಡದು, ಈರುಳ್ಳಿ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ, ಇದರಲ್ಲಿ ಉಪ್ಪು ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಒಂದು ಐದು ನಿಮಿಷ ಸ್ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಕಾಯಿ ತುರಿ ಹಾಕ್ಕೊಂಡು ಸವಿದ್ರೆ ಅಷ್ಟು ರುಚಿ ಅಂತೀರ ನೋಡಿ, ಮಾಡ್ಕೊಂಡು ನೋಡಿ.